ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಪ್ರತಿಯೊಬ್ಬರಿಗೂ ಯಾವುದೋ ಒಂದು ಸಂದರ್ಭದಲ್ಲಿ ಅಪರಾಧಿ ಮನೋಭಾವನೆ ಅಥವಾ ತಪ್ಪಿತಸ್ಥ ಮನೋಭಾವನೆನ ನಾವು ನೋಡ್ತೀವಿ. ಕೆಲವು ಸಲ ನಾವು ಏನೋ ಒಂದು ಕಾರಲ್ಲಿ ಹೋಗ್ತಾ ಇರ್ತೀವಿ, ಒಂದು ನಾಯಿನ ಎಲ್ಲೋ ಗೊತ್ತಾಗದೆ ಆ ನಾಯಿ ಮೇಲೆ ಹರಿಸ್ತೀವಿ, ನಾಯಿ ಸತ್ತೋಗುತ್ತೆ. ಅದೇ ಥರ ಕೆಲವೊಂದು ಸಂದರ್ಭದಲ್ಲಿ ಹಾವು ಕಾಣೋದೇ ಇಲ್ಲ, ಅದರ ಮೇಲೆ ಹರಿಸ್ತೀವಿ. ನಂತರ ಒಂದು ಅಪರಾಧಿ ಭಾವನೆ, ಅಯ್ಯೋ ಅನ್ಯಾಯವಾಗಿ ಆ ಪ್ರಾಣಿನ ನಾನು ಸಾಯಿಸ್ದೆ, ಅಥವಾ ಒಂದು ಗೊತ್ತಾಗದೆ ಅನ್ಯಾಯವಾಗಿ ನಾನು ಒಂದು ಹಾವಿನ ಮೇಲೆ ಕಾರ್ನ ಹರಿಸ್ದೆ ಅಥವಾ ಬೈಕ್ ಹರಿಸ್ದೆ ಅನ್ನೋದು ಅದು ಬಹಳ ದಿನ ಕಾಡ್ತಾ ಇರುತ್ತೆ. ಅದೇ ರೀತಿ ಬರೀ ಇದು ಮಾತ್ರ ಅಲ್ಲ, ಬೇಕಾದಷ್ಟು ಸಂದರ್ಭಗಳಲ್ಲಿ ಯಾವುದೋ ಒಬ್ಬ ವಿದ್ಯಾರ್ಥಿಗೆ, ಒಬ್ಬ ಟೀಚರ್ ಆಗಿರ್ಬೋದು, ಏನೋ ಒಂದು ಕಮ್ಮಿ ಮಾರ್ಕ್ಸ್ ಕೊಟ್ಟಾಗ ಅವನೇನೋ ಒಂದು ಸ್ಯೂಸೈಡ್ ಅಟೆಂಪ್ಟ್ ಮಾಡ್ತಾನೆ, ಮತ್ತೇನೋ ಆಗುತ್ತೆ. ಆವಾಗ ಇವ್ರಿಗೆ ಅಪರಾಧಿ ಮನೋಭಾವನೆ ಅಂದರೆ ಅವನು ಏನಿಗೆ ಅವನಿಗೆ ಅರ್ಹತೆ ಇರುತ್ತೆ ಅಷ್ಟೇ ಕೊಟ್ಟಿರ್ತೀವಿ, ಆದರೆ ಅಯ್ಯೋ ನಾನು ಇನ್ನೊಂದು ಮಾರ್ಕ್ಸ್ ಕೊಟ್ಟಿದ್ರೆ ಆ ಹುಡುಗ ಬದುಕಂತ ಇದ್ನೋ ಏನೋ, ಈ ಥರ ಕೆಲವೊಂದು ಭಾವನೆಗಳು ನಮ್ಮದಲ್ಲದ ಒಂದು ಸಂದರ್ಭಕ್ಕೂ ಸಹ ನಾವು ಕಾರಣ ಅಲ್ಲದೆ ಹೋದರೂ ಎಲ್ಲೋ ಒಂದು ಕಡೆ ಎಲ್ಲೋ ದುರ್ಘಟನೆ ನಡೆದಾಗ ಅಯ್ಯೋ ನಾನು ಅದಕ್ಕೆ ಕಾರಣನಾ ಅನ್ನುವ ಒಂದು ಅಪರಾಧಿ ಮನೋಭಾವನೆ ಬರುತ್ತೆ. ಹಾಗಾಗಿ ಇದು ಬೇರೆ ಬೇರೆ ಬೇಕಾದಷ್ಟು ಸಂದರ್ಭಗಳನ್ನು ನಾವು ನೋಡಿದ್ದೀವಿ. ಎಲ್ಲರನ್ನೂ ಸಾಮಾನ್ಯವಾಗಿ ಎಲ್ಲೋ ಒಂದು ಸಂದರ್ಭದಲ್ಲಿ ಈ ಭಾವನೆ ಕಾಡೋದು ಸಾಮಾನ್ಯ. ಅದರಲ್ಲೂ ಕೆಲವೊಂದು ದೊಡ್ಡ ದುರಂತಗಳು ನಡೆದಾಗ ಈ ಅಪರಾಧಿ ಮನೋಭಾವನೆ ಅಥವಾ ತಪ್ಪಿತಸ್ಥ ಮನೋಭಾವನೆ ತುಂಬ ಹೆಚ್ಚಾಗುತ್ತೆ. ಇದು ಕೆಲವು ದಿನ ಇರಬಹುದು, ಅಂದರೆ ಘಟನೆಯ ಮೇಲೆ ಕೆಲವು ದಿನ ಇರಬಹುದು, ಅಥವಾ ಕೆಲವು ವಾರಗಳು, ಕೆಲವು ತಿಂಗಳು, ಕೆಲವು ವರ್ಷಗಳವರೆಗೂ ಈ ಭಾವನೆ ಕೆಲವೊಂದು ಸಂದರ್ಭಕ್ಕೆ ತಕ್ಕಂತೆ, ಅಂದರೆ ಆ ಏನು ದುರಂತ ನಡೆದಿದೆ ಆ ದುರಂತದ ಒಂದು ಹೆಚ್ಚು ದುರಂತ ಆದಾಗ ಅದು ನಮ್ಮನ್ನು ಹೆಚ್ಚಾಗಿ ಕಾಡುತ್ತೆ. ಇದೇ ರೀತಿ ಮನೆಯಲ್ಲೂ ಸಹ ಯಾವುದೋ ಒಂದೊಂದು ಸಣ್ಣ ವಿಚಾರಗಳಿಗೆ ಏನೋ ಒಂದು ತೊಂದರೆ ಆದಾಗ ಅಯ್ಯೋ ನಾನು ಆ ಥರ ಮಾಡಬಾರ್ದಾಗಿತ್ತೇನೋ, ನಾನು ರಿಯಾಕ್ಟ್ ಮಾಡಬಾರ್ದಾಗಿತ್ತು, ನಾನು ಸುಮ್ಮನೆ ಇದ್ದಿದ್ರೆ ಆಗ್ತಿತ್ತಲ್ಲ. ಕೆಲವು ಮಕ್ಕಳು ಮೊಬೈಲ್ ಫೋನ್ ಕೊಡಿಸಿಲ್ಲ ತಂದೆ ತಾಯಿ ಅಂತ ಸ್ಯೂಸೈಡ್ ಮಾಡ್ಕೊಂಡಿರೋದು ನಾವು ಕೇಳಿರ್ತೀವಿ. ಆಗ ತಂದೆ ತಾಯಿಗಳಿಗೆ ಕೊನೆಯವರೆಗೂ ಅದೊಂದು ಅಪರಾಧಿ ಭಾವನೆ ಕಾಡುತ್ತೆ, ಅಯ್ಯೋ ನಾನು ಕೊಡಿಸ್ಬಿಟ್ಟಿದ್ರೆ ನನ್ನ ಮಗ ಬದುಕ್ತಿದ್ನೇನೋ ಅಂತ. ಏನೋ ಒಂದು ಸಂದರ್ಭದಲ್ಲಿ ನಾನು ಹಾಗೆ ಮಾಡಿದರೆ ಇದಾಗ್ತಿತ್ತು, ಹೀಗೆ ಮಾಡಿದರೆ ಇದು ನಡೀತಾ ಇರಲಿಲ್ಲ ದುರಂತ ಅಂತ ನಾವು ಯೋಚನೆ ಮಾಡ್ತೀವಿ. ಇದು ಎಷ್ಟೋ ದಿನಗಳು ಸಹ ಕಾಡಬಹುದು. ಕೆಲವರಲ್ಲಿ ಇದು ಬಹಳ ಹೆಚ್ಚಿನ ದಿನ ಕಾಡುತ್ತೆ. ಅಂತಹ ಸಂದರ್ಭದಲ್ಲಿ ಅದು ಅವರ ದೈಹಿಕ ಆರೋಗ್ಯ, ದೈಹಿಕ ಮಾನಸಿಕ ಹೋಲಿಸ್ಟಿಕ್ ಹೆಲ್ತ್ ಅಂತ ಹೇಳ್ತೀನಿ, ಎಲ್ಲದರ ಮೇಲೂ ನೇರ ಪರಿಣಾಮ ಬೀರುತ್ತೆ. ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ, ಆಧ್ಯಾತ್ಮಿಕ, ಕಂಪ್ಲೀಟ್ ಪರಿಪೂರ್ಣ ಆರೋಗ್ಯ ಅಂತ ನಾವೇನು ಹೇಳ್ತೀವಿ ಇದರ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಮುಖ್ಯವಾಗಿ ಊಟದ ಬಗ್ಗೆ, ಅಂದರೆ ಹಸಿವಿಲ್ಲದಿರೋದು, ನಿದ್ರೆ ಬಾರದಿರೋದು, ಯಾವಾಗಲೂ ಒಂಥರ ಚಡಪಡಿಕೆ, ಆತಂಕ, ಅಯ್ಯೋ ಹೀಗಾಗೋಯ್ತಲ್ಲ ನನ್ನಿಂದ, ನನ್ನಿಂದನೇ ಹೀಗಾಯಿತು ಅನ್ನುವ ಭಾವನೆ. ಇದರಿಂದ ಏನಾಗುತ್ತೆ, ನಂತರದ ದಿನದಲ್ಲಿ ಉಸಿರಾಟದ ತೊಂದರೆ, ಮೈಕೈ ನೋವುಂಟಾಗೋದು, ಕೊನೆಗೊಂದು ದಿನ ಹಾರ್ಟ್ ಅಟ್ಯಾಕು ಸಹ ಯೋಚನೆ ಮಾಡಿ ಆಗುವ ಸಾಧ್ಯತೆಯೂ ಇದೆ, ಸ್ಟ್ರೋಕ್ ಆಗ್ಬೋದು. ಈ ರೀತಿ ದೈಹಿಕವಾಗಿ ನಾನಾ ರೀತಿಯ ತೊಂದರೆಗಳು ಉಂಟಾಗುತ್ತೆ. ಅದೇ ರೀತಿ ಮಾನಸಿಕವಾಗಿ ಬೇಕಾದಷ್ಟು ಇದರಿಂದ ಉಂಟಾಗುವ ತೊಂದರೆ ನಮ್ಮ ಮೆದುಳಿನ ಮೇಲೆ ಒಂದು ನೇರವಾಗಿ ಪರಿಣಾಮ ಬೀರುತ್ತೆ. ಈ ಒಂದು ಅಪರಾಧಿ ಭಾವನೆ ಎಷ್ಟು ಕಾಡುತ್ತೋ ಅಲ್ಲಿಯವರೆಗೆ ನಮ್ಮ ಒಂದು ಲಿಂಬಿಕ್ ಲೂಪ್ ಅಂತ ಏನಿದೆ, ಅಂದರೆ ಪ್ರಾಣಿ ಮೆದುಳು ಅಂತ ಹೇಳ್ತೀವಿ ಅದನ್ನು, ರೆಪ್ಟಿಲಿಯನ್ ಬ್ರೈನ್ ಅಂತಲೂ ಸಹ ನಾವು ಹೇಳ್ಬೋದು, ಲಿಂಬಿಕ್ ಸಿಸ್ಟಮ್ ಅಂತ. ಇದು ಈ ಒಂದು ಜಾಗ, ಇದರಲ್ಲಿ ಅಮೆಗ್ಡೆಲಾ ಮತ್ತು ಇನ್ಸುಲಾ ಅಂತ ಎರಡು ಭಾಗಗಳಿದೆ. ಇದು ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡುವಂತಹ ಜಾಗಗಳು. ಅಂದರೆ ನಮ್ಮ ಅಪರಾಧಿ ಮನೋಭಾವನೆಯಾಗಿರ್ಬೋದು, ಕೋಪ ಅಥವಾ ಒಂದು ಜಗಳ ಆಡೋದೇ ಆಗಲಿ, ದುಃಖ, ಸಂತೋಷ, ಈ ಥರದ ಎಲ್ಲ ಭಾವನೆಗಳ ಕೇಂದ್ರ ಅಮೆಗ್ಡೆಲಾ. ಮತ್ತು ಈ ಅಪರಾಧಿ ಭಾವನೆಗಳಿಗೆ ಮುಖ್ಯವಾಗಿ ಅಮೆಗ್ಡೆಲಾ ಮತ್ತು ಇನ್ಸುಲಾ ಈ ಎರಡು ತುಂಬ ಆಕ್ಟಿವೇಟ್ ಆಗುತ್ತೆ. ಆ ಒಂದು ಜಾಲದಲ್ಲೇ ಅದರಿಂದ ಹೊರಬರದೆ ನಾವು ಆ ಜಾಲದಲ್ಲೇ ನಾವು ಸುತ್ತಾ ಇರ್ತೀವಿ ನಮ್ಮ ಮೆದುಳು. ಇಲ್ಲಿ ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಅಂದರೆ ಅನಾಲಿಸಿಸ್ ಮಾಡುವಂಥದ್ದು, ತರ್ಕ ಮಾಡೋ ಅಂಥದ್ದು, ಹೊಸ ಹೊಸ ಇನೋವೇಷನ್ ಮಾಡುವಂತಹದ್ದು, ಮತ್ತು ನಮ್ಮ ಫ್ಯೂಚರ್ ಬಗ್ಗೆ ಇರೋಂಥದ್ದು ಯೋಚನೆ ಮಾಡುವಂತಹ ಎಲ್ಲ ವಿಚಾರಗಳಿರೋದು ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ರೀಜನಲ್ಲಿ. ಅದು ಕಂಪ್ಲೀಟ್ ಸಪ್ರೆಸ್ ಆಗಿಬಿಡುತ್ತೆ. ಯಾವ ವ್ಯಕ್ತಿಗೆ ಅಪರಾಧಿ ಮನೋಭಾವನೆ ಬರುತ್ತೆ ಅವನ ಮುಂದಿನ ದಿನಗಳಲ್ಲಿ ಆತ ಪ್ರೋಗ್ರೆಸಿವ್ ಆಗಿ ಇರೋದೇ ಇಲ್ಲ, ಸದಾ ದುಃಖಿತನಾಗಿರ್ತಾನೆ, ಅವನು ಏನೂ ಕೆಲಸ ಮಾಡೋಕ್ಕಾಗ್ತಾ ಇರಲ್ಲ, ಅವನಿಗೆ ನಾನು ಯೂಸ್ಲೆಸ್ ಅನ್ನುವ ಒಂದು ಅಪರಾಧ ಸ್ಥಿತಿನೂ ಸಹ ಅವನಿಗೆ ಬಂದಿರುತ್ತೆ. ಅಂದರೆ ಕಂಪ್ಲೀಟು ಅವನ ಎಲ್ಲ ಕ್ರಿಯೇಟಿವಿಟಿ, ಅವನ ಎಲ್ಲದೂ ಒಂದು ಶಟ್ ಡೌನ್ ಆಗಿರುತ್ತೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಾನು ಮೊದಲೇ ತಿಳಿಸಿದೆ, ಅಮೆಗ್ಡೆಲಾ ಮತ್ತು ಇನ್ಸುಲಾ ಅದು ಆಕ್ಟಿವೇಟ್ ಆಗುತ್ತೆ, ಪ್ರೀಫ್ರಾಂಟಲ್ ಕಾರ್ಟೆಕ್ಸು ಕಂಪ್ಲೀಟು ಸಪ್ರೆಸ್ ಆಗುತ್ತೆ. ಇದರ ಜೊತೆಗೆ ಫ್ರಾಂಟಲ್ ಲೋಬ್ಸ್ಗಳು ಆಕ್ಟಿವೇಟ್ ಆಗುತ್ತೆ. ಕೆಲವು temporal, middle gyrus, fusiform gyrus ಇವೆಲ್ಲ ಜಾಸ್ತಿ ಆಕ್ಟಿವೇಟ್ ಆಗ್ತಾ ಬರುತ್ತೆ. ನಂತರ ಹಿಪ್ಪೋಕ್ಯಾಂಪಸ್ ರೀಜನ್ನು ಡಿಆಕ್ಟಿವೇಟ್ ಆಗುತ್ತೆ. ಹಾಗಾಗಿ ಓವರಾಲು ಅವನು ನಾನ್ ಪರ್ಫಾರ್ಮರ್. ಅವನಿಗೆ ಯಾವಾಗ ಈ ಸ್ಥಿತಿ ಬಂತೋ ನಾನ್ ಪರ್ಫಾರ್ಮರ್, ಅವನಿಗೆ ಏನು ಪರ್ಫಾರ್ಮ್ ಮಾಡೋಕ್ಕೆ ಆಗಲ್ಲ. ಶೈಕ್ಷಣಿಕವಾಗಿ ಅವನು ಕುಂಠಿತತೆಯನ್ನು ಹೊಂದುತ್ತಾನೆ. ಅದೇ ರೀತಿ ಆರ್ಥಿಕವಾಗಿ ಲಾಸ್ ಆಗ್ಬೋದು. ಅವನು ಇನ್ವೆಸ್ಟ್ ಮಾಡಿರೋದನ್ನ ಆ ಒಂದು ಮನೋಭಾವನೆನೇ ಹೊಂದಿರೋದ್ರಿಂದ ಅವನಿಗೆ ಆರ್ಥಿಕವಾಗಿ ನಷ್ಟ ಆಗ್ಬೋದು, ಶೈಕ್ಷಣಿಕವಾಗಿ ನಷ್ಟ ಆಗ್ಬೋದು. ಇದ್ರ ಜೊತೆ ಕೌಟುಂಬಿಕವಾಗಿ ಸಹ ಆತನಿಗೆ ನಾನಾ ರೀತಿಯ ತೊಂದರೆಗಳು ಉಂಟಾಗುವ ಎಲ್ಲ ಸಾಧ್ಯತೆಗಳಿದೆ. ಈ ಒಂದು ಲಿಂಬಿಕ್ ಸಿಸ್ಟಮಲ್ಲೇ ಆ ಒಂದು ಭಾವನೆಗಳು ಜಾಸ್ತಿ ನಮಗೆ ಹೆಚ್ಚಾದಂತೆ ನಾನು ಇದರಿಂದ ಹೊರಬರೋದಕ್ಕೆ ನಮ್ಮ ದೇಹ ಮತ್ತು ಮೆದುಳು ನಮಗೆ ಸಪೋರ್ಟ್ ಮಾಡೋದಕ್ಕೆ ಆಗ್ತಿಲ್ಲ. ಯಾವಾಗಲೂ ನೆಗೆಟಿವ್ ಥಿಂಕಿಂಗ್, ನಕಾರಾತ್ಮಕವಾದ ಆಲೋಚನೆಗಳೇ ಹೆಚ್ಚು ಹೆಚ್ಚು ಬರ್ತಾ ಇರುತ್ತೆ. ಹಿಪ್ಪೋ ಕ್ಯಾಂಪಸ್ ರೀಜನ್ನಲ್ಲೂ ಸಹ ಅದರ ಆ್ಯಕ್ಟಿವಿಟಿ ಕಮ್ಮಿ ಆಗಿರೋದ್ರಿಂದ ಬೇಕಾದಷ್ಟು ತೊಂದರೆಗಳಾಗೋದು, ಮರೆಗುಳಿತನ ಆಗ್ಬೋದು. ನಾವು ಏನೇ ಕೇಳಿದ್ರು ನೋಡಿದ್ರು ಅದು ನೆನಪಿನಲ್ಲಿ ಇಲ್ಲದೆ ಇರೋ ಅಂಥದ್ದು, ಲರ್ನಿಂಗೇ ಹೊರಟೋಗ್ಬೋದು. ಕಾಗ್ನೇಟಿವ್ ಏನಿದೆ ನಮ್ಮದು ಕಾಗ್ನೇಟಿವ್ ಬಿಹೇವಿಯರ್ ಅದು ತುಂಬ ಕಮ್ಮಿ ಆಗೋಂಥದ್ದು, ಇಂಥದನ್ನೆಲ್ಲ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಇದರ ಹೊರತಾಗಿ ದೈಹಿಕವಾಗಿ ಇದು ಬಹಳಷ್ಟು ಪರಿಣಾಮ ನಾನು ಆಗಲೇ ತಿಳಿಸ್ದೆ. ಕೊನೆಗೊಂದು ದಿನ ನಮಗೆ ಹೃದಯಾಘಾತ ಆಗುವ ಸಾಧ್ಯತೆಗಳು ಸಹ. ಅದನ್ನೇ ಪದೇ ಪದೇ ಅಪರಾಧಿ ಮನೋಭಾವನೆಯನ್ನೇ, ಅದನ್ನೇ ನನ್ನಿಂದನೇ ಆಗಿರೋದು, ನಾನೇ ಕಾರಣ ಅನ್ನುವುದನ್ನು ನಾವು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ಕೊನೆಗೆ ಅದು ಮರಣವನ್ನು ಸಹ ನೀಡುವಂತಹ ಸಾಧ್ಯತೆ ಇದೆ. ಕೆಲವೊಬ್ಬರು ಅದರಿಂದ ಹೊರಬರಲಾರದೆ ಆತ್ಮಹತ್ಯೆಯನ್ನು ಸಹ ಮಾಡ್ಕೊಂಡಿದ್ದಾರೆ, ನನ್ನಿಂದನೇ ಈಗಾಗೋಯ್ತು ಅಂತ. ಆದರೆ ಕಾರಣ ನಾವು ನೋಡಿದಾಗ ನೇರವಾಗಿ ಅವರು ಕಾರಣ ಆಗಿರೋಲ್ಲ, ಆದರೂ ಸಹ ಆ ಒಂದು ಭಾವನೆನ ಅವರು ಹೊಂದಿರ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಫೋಟೋಗ್ರಫರ್ ಒಂದು ಆಫ್ರಿಕಾ ದೇಶದಲ್ಲಿ ಮಗು, ಹಸಿವಿನಿಂದ ಬಳಲ್ತಿರುವ ಮಗುವನ್ನ ಎರಡು ರಣಹದ್ದುಗಳು ಯಾವಾಗ ಆ ಮಗು ಸಾಯುತ್ತೋ, ಅಂದರೆ ಅದಾಗಲೇ ಸ್ಕೆಲಿಟನ್ ಆಗೋಗಿರುತ್ತೆ, ಇನ್ನೇನೋ ಸಾಯುತ್ತೀನಿ ಅನ್ನುವ ಹಂತದಲ್ಲಿರುತ್ತೆ. ಆವಾಗ ಎರಡು ರಣಹದ್ದುಗಳು ಅದನ್ನು ಯಾವಾಗ ಸತ್ತಿದ ತಕ್ಷಣ ಅದನ್ನು ನಾವು ತಿನ್ನಬಹುದು ಅಂತ ಕಾಯ್ತಾ ಇರುತ್ತೆ. ಅದನ್ನು ಫೋಟೋಗ್ರಾಫ್ ಮಾಡ್ತಾನೆ ಅವನು. ನಂತರದ ದಿನದಲ್ಲಿ ಅದಕ್ಕೆ ತುಂಬ ಒಂದು ವಿಶ್ವದಾದ್ಯಂತ ಮನ್ನಣೆ ಸಿಕ್ಕುತ್ತೆ ಎಲ್ಲ. ಆದರೆ ಆ ವ್ಯಕ್ತಿಗೆ ಆ ತಪ್ಪಿತಸ್ಥ ಮನೋಭಾವನೆ ಕಾಡೋಕ್ಕೆ ಶುರು ಆಗುತ್ತೆ. ಏಕೆಂತಂದರೆ ಅವನು ಅದನ್ನು ಫೋಟೋಗ್ರಾಫು, ಅವನು ವಿಟ್ನೆಸ್ ಆಗಿರ್ತಾನೆ. ಆ ಒಂದು ಸಂದರ್ಭಕ್ಕೆ ಅವನು ವಿಟ್ನೆಸ್ ಆಗಿರೋದ್ರಿಂದ ಅವನಿಗೆ ಎಲ್ಲೋ ಒಂದು ಅಪರಾಧಿ ಮನೋಭಾವನೆ ಬರುತ್ತೆ. ಅದನ್ನು ತಡ್ಕೊಳಕ್ಕಾಗದೆ ಆತ ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಂತಾನೆ. ಹಾಗಾಗಿ ಈ ತಪ್ಪಿತಸ್ಥ ಮನೋಭಾವನೆ ನಾವು ಯಾವಾಗ ತೆಗೆದು ಹಾಕೋದಿಲ್ವೋ ಅಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾವು ಯಾವ ಕ್ಷೇತ್ರದಲ್ಲೂ ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ಖಂಡಿತ ಹೊರ ಬರಲೇಬೇಕು. ಮತ್ತು ಪದೇ ಪದೇ ಅದನ್ನು ನಾವು ಜ್ಞಾಪಿಸ್ಕೊಳ್ಳೋದ್ರಿಂದ ಅದು ನಮ್ಮ ಲಾಂಗ್ ಟರ್ಮ್ ಮೆಮೊರಿಲಿ ಸ್ಟೋರ್ ಆಗಿಬಿಡುತ್ತೆ. ಆದ್ದರಿಂದ ಈಚೆಗೆ ಹೊರ ಬರೋದು ಸಾಧ್ಯನೇ ಇಲ್ಲ. ಒಂದು ಸಲ ಬಂದೋದ್ರೆ ಆ ಥಾಟು ಫೈನ್, ಆದರೆ ಅದೇ ಥಾಟನ್ನ ಪ್ರತಿ ಕ್ಷಣ ಪ್ರತಿ ದಿನ ನಾವು ಈ ನನ್ನಿಂದನೇ ಆಗಿರುವುದು ಅನ್ನುವ ಭಾವನೆನ ನಾವು ತಂದುಕೊಂಡಾಗ ಖಂಡಿತವಾಗ್ಲೂ ಅದು ಮುಂದಿನ ದಿನದಲ್ಲಿ ನಮ್ಮನ್ನು ಚಿತ್ರಹಿಂಸೆ ಮಾಡುವುದರಲ್ಲಿ ಸಂಶಯವಿಲ್ಲ. ಹಾಗಾದರೆ ಈ ಒಂದು ಲೂಪಿಂದ ಈಚೆ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಕೌನ್ಸಿಲಿಂಗ್, ಇದು ಆಪ್ತ ಸಮಾಲೋಚನೆ. ನಮಗೆ ಗೊತ್ತಿರುವ ವ್ಯಕ್ತಿಗಳ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಯಾರಿರುತ್ತೆ, ಮುಖ್ಯವಾಗಿ ನಾವು ಸೈಕಿಯಾಟ್ರಿಸ್ಟ್ ಹತ್ರನೇ ಹೋಗ್ಬೇಕಾಗ್ಬೋದು, ಅಥವಾ ನಮಗೆ ಗೊತ್ತಿರುವಂತಹ ಒಬ್ಬ ಪಕ್ವತೆಯನ್ನು ಹೊಂದಿದಂತಹ ವ್ಯಕ್ತಿಯ ಜೊತೆ ನಾವು ಈ ಘಟನೆಯನ್ನು ಅದನ್ನು ಶೇರ್ ಮಾಡಿದಾಗ ಅವರು ಅದನ್ನು ಹೇಳ್ತಾರೆ, ಓ ಈ ಘಟನೆ ನಡೆದಿದೆ, ಇದಕ್ಕೆ ನೀನೇನು ಕಾರಣ ಅಲ್ಲ, ನೀನು ಒಬ್ಬ ಆ ಒಂದು ಸಂದರ್ಭದಲ್ಲಿ ಇದ್ದೆ, ನಿನ್ನಿಂದಾಗೆ ಇದಾಗಿಲ್ಲ ಅನ್ನುವುದು ಕೆಲವೊಂದು ಅದನ್ನು ಡಿಸೆಕ್ಟ್ ಮಾಡಿ ಸರಿಯಾದ ರೀತಿಯಲ್ಲಿ ಒಂದು ವಿಶ್ಲೇಷಣೆ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಯಾವುದೋ ಹುಡುಗನಿಗೆ ಕಮ್ಮಿ ಮಾರ್ಕ್ಸ್ ಬಂತು, ನಂತರ ಆತ ಆತ್ಮಹತ್ಯೆ ಮಾಡ್ಕಂಡ. ಅಲ್ಲಿ ಅಧ್ಯಾಪಕನದು ತಪ್ಪಿಲ್ಲ. ಕಾರಣ ಏನಂತಂದ್ರೆ ಅವನಿಗೊಂದು ಗಿಲ್ಟ್ ಬರ್ಬೋದು, ಅಯ್ಯೋ ನಾನು ಇನ್ನೊಂದು 2 ಮಾರ್ಕ್ಸ್ ಕೊಟ್ಟಿದ್ರೆ ಪಾಸ್ ಆಗ್ಬೋದಾಗಿತ್ತೇನೋ, ಅವನು ಆತ್ಮಹತ್ಯೆ ಮಾಡ್ಕೊಳ್ತಿರ್ಲಿಲ್ವೇನೋ ಅನ್ನುವುದು ಅಧ್ಯಾಪಕನನ್ನು ಕಾಡ್ತಾ ಇರ್ಬೋದು. ಆದರೆ ಅವನು ಏನಲ್ಲಿ ಬರ್ದಿದ್ದಾನೆ ಆನ್ಸರು, ಅದಕ್ಕೆ ಮಾತ್ರ ಇವರು ಒಂದು ಮಾರ್ಕ್ಸ್ನ ಅವಾರ್ಡ್ ಮಾಡಿದ್ದಾರೆ. ಆ ಹುಡುಗ ಸ್ಯೂಸೈಡ್ ಆತ್ಮಹತ್ಯೆ ಮಾಡ್ಕೋಬೇಕು ಅಂದರೆ ಇಲ್ಲಿ ಆತನಿಗೆ ಕಮ್ಮಿ ಮಾರ್ಕ್ಸ್ ಬಂದಿರೋ ಕಾರಣ ಅದಲ್ಲ, ಅದು ಒನ್ ಆಫ್ the reason ಇರ್ಬೋದು. ಅದರ ಹೊರತಾಗಿ ಆ ಒಬ್ಬ ವಿದ್ಯಾರ್ಥಿ ಮಾನಸಿಕವಾಗಿ ಕುಗ್ಗೋಗಿರ್ತಾನೆ. ಅದಕ್ಕೆ ಬೇಕಾದಷ್ಟು ಕಾರಣಗಳಿರುತ್ತೆ, ಬೇಕಾದಷ್ಟು ಜನ ಇರ್ತಾರೆ. ಆದರೆ ಇಲ್ಲಿ ಅಧ್ಯಾಪಕ ಮಾತ್ರ ಅಲ್ಲ. ಅಂದರೆ ಒಂದು ದುರಂತ ನಡೀಬೇಕು ಅಂತಂದರೆ ಅದಕ್ಕೆ ಒಂದು ಕಾರಣ ಇರಲ್ಲ, ಬೇಕಾದಷ್ಟು ಫ್ಯಾಕ್ಟರ್ಸ್ಗಳು ಇರುತ್ತೆ. ನಾವು ಆದರೆ ನಾವೇ ಅದರಿಂದ ನಮ್ಮಿಂದನೇ ಅನ್ನುವ ಒಂದು ಭಾವನೆನ ತಳೆದಿರ್ತೀವಿ. ಹಾಗಾಗಿ ಅದರ ಬಗ್ಗೆ ನಿಖರವಾಗಿ ಅದನ್ನು ವಿಶ್ಲೇಷಣೆ ಮಾಡಿ ಅದನ್ನು ತಿಳಿಸುವಂತಹ ಒಬ್ಬ ಪಕ್ವತೆ, ಮೆಚ್ಯೂರ್ಡ್ ಪರ್ಸನು ನಮಗೆ ಬೇಕು. ಸಾಧ್ಯವಿಲ್ಲ ಅಂತ ಅಂದಾಗ ಯಾರಾದರೂ ಒಬ್ಬ ಸೈಕಿಯಾಟ್ರಿಸ್ಟ್ ಹತ್ರ ನಾವು ಸಲಹೆಯನ್ನು ಪಡಿಬಹುದು. ನಂತರ ಇದರ ಬಗ್ಗೆ ಕೆಲವೊಮ್ಮೆ ನಾವು ಒಂದು ಡೈರಿಯನ್ನು ಸಹ ಬರಿಬಹುದು ಘಟನೆಯ ಬಗ್ಗೆ, ಅಥವಾ ಘಟನೆಯನ್ನು ಬರೆದು ನಂತರ ಅದನ್ನು ಸುಟ್ಟಾಕ ಅಂಥದ್ದು ಬೇಕಾದಷ್ಟು ಪ್ರಕ್ರಿಯೆಗಳಿದೆ. ಇದರ ಜೊತೆ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ, ಬೇಕಾದಷ್ಟು ಸೈಕಿಯಾಟ್ರಿಕ್ ಇದರಲ್ಲಿ ಥೆರಪಿಗಳಿದೆ. ಇದರ ಹೊರತಾಗಿಯೂ ಸಹ ನಾವು ಅದರ ಬಗ್ಗೆ ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡಿ ಆ ಒಂದು ಲೂಪಿಂದ ಈಚೆ ಬರಬೇಕು. ಒಂದು ಸಲ ಲೂಪಿಂದ ಈಚೆ ಬಂದಾಗ ನಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಚೆನ್ನಾಗಿ ಆ್ಯಕ್ಟಿವೇಟ್ ಆದಾಗ ಖಂಡಿತವಾಗಿ ನಮಗೆ ಗೊತ್ತಾಗುತ್ತೆ, ಇದಕ್ಕೆ ನಾನೇ ನೇರವಾಗಿ ಕಾರಣ ಅಲ್ಲ, ಇದು ಬೇರೆಯವರು ಸಹ ಇದ್ದಿರಬಹುದು ಅಂತ ಬಂದಾಗ ಮನಸ್ಸಿಗೆ ಏನೋ ಒಂದು ಸಮಾಧಾನ ಸಿಕ್ಕುತ್ತೆ. ನಂತರ ಇನ್ನೂ ಆ ಭಾವನೆಯನ್ನು ತಗ್ಗಿಸ್ಕೊಳ್ಬೇಕು ಅಂದರೆ ಪಶ್ಚಾತ್ತಾಪ ಪಡೋವಂಥದ್ದೇ ಆಗಲಿ, ಅದು ಬೇರೆ ರೀತಿ ಆ ಒಂದು ಏನು ಒಂದು ಲಾಸ್ ಆಗಿದೆ ಅದಕ್ಕೆ ಸರಿದೂಗಿಸುವಂಥದ್ದೇ ಆಗಿರಲಿ, ಇವುಗಳನ್ನೆಲ್ಲ ಮಾಡ್ಕೊಂಡು ಬಂದಾಗ ಖಂಡಿತವಾಗ್ಲೂ ಈ ಒಂದು ಭಾವನೆಯಿಂದ ನಾವು ಹೊರಬರಬಹುದು. ಇಲ್ಲ ಅಂದರೆ ನಮ್ಮ ಬ್ರೈನ್ ನೆಟ್ವರ್ಕಿಂಗ್ ಏನಿದೆ, ನ್ಯೂರೋಪ್ಲಾಸ್ಟಿಸಿಟಿ, ಬೇಕಾದಷ್ಟು ಕನೆಕ್ಷನ್ಸ್ಗಳಿರುತ್ತೆ, ಇಲ್ಲೆಲ್ಲ ಬ್ಲಾಕೇಜ್ ಆಗುತ್ತೆ. ಬ್ಲಾಕೇಜ್ ಆದಾಗ ನಮಗೆ ಗೊತ್ತಿಲ್ಲದೆ ನಾವು ಮಾನಸಿಕವಾಗಿ ಕುಗ್ಗೋಗಿರ್ತೀವಿ. ಸಂದರ್ಭ ಸಮಯವನ್ನು ವಿಶ್ಲೇಷಣೆ ಮಾಡೋದೇ ಆಗಲಿ, ಅದಕ್ಕೆ ರಿಯಾಕ್ಟ್ ಮಾಡೋದೇ ಆಗಲಿ ನಮಗೆ ಗೊತ್ತಾಗಲ್ಲ. ಹಾಗಾಗಿ ನಮ್ಮ ಮಾನಸಿಕ ಆರೋಗ್ಯವನ್ನು ಎಲ್ಲೋ ಒಂದು ಕಡೆ ಕಳ್ಕೊಂತೀವಿ. ಒಂದು ಸಲ ಮಾನಸಿಕ ಆರೋಗ್ಯ ಹೋದರೆ ನಮ್ಮ ದೈಹಿಕ ಆರೋಗ್ಯ ಹೋಗುತ್ತೆ. ಅದೇ ರೀತಿ ಸಾಮಾಜಿಕ ಲೋನ್ಲಿನೆಸ್, ಅವರು ಇನ್ನು ಯಾರ ಜೊತೆನೂ ಮಾತಾಡೋಕ್ಕಾಗಲ್ಲ, ಭಯ ಇರುತ್ತೆ, ಅಯ್ಯೋ ನನ್ನಿಂದಾಗಿ ಸಮಾಜ ನನಗೇನನ್ನೋ ಅನ್ನುವ ಒಂದು ಭಯ. ಹಾಗಾಗಿ ಸಾಮಾಜಿಕವಾಗಿ ಅವರು ಯಾರ ಜೊತೆ ಸೇರೋದಿಲ್ಲ.
ಇದೆಲ್ಲ ಒಟ್ಟಾಗಿ ಸೇರಿದಾಗ ಲೈಂಗಿಕ ಆರೋಗ್ಯದ ಮೇಲೂ ಸಹ ಇದು ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ನಮ್ಮ ಓವರಾಲ್ ಆರೋಗ್ಯದ ಮೇಲೆ ಈ ಅಪರಾಧಿ ಭಾವನೆ ಅನ್ನುವುದು ಬಹಳ ತುಂಬಾನೇ ದೊಡ್ಡದು. ಇದು ಇದರ ಪರಿಣಾಮ ಹೆಚ್ಚಿರೋದ್ರಿಂದ ನಾವು ಎಲ್ಲರಿಗೂ ಒಂದು ಅನುಭವ ಆಗಿರುತ್ತೆ. ಆದರೆ ಅದರಿಂದ ಹೊರಬರಕ್ಕೆ ನಾವು ಒಂದು ಪ್ರಯತ್ನನ ಮಾಡ್ಬೋದು. ನಮ್ಮ ಕೈಲೇ ಆಗ್ತಾ ಇಲ್ಲ ಅಂದಾಗ ನಾವು ಎಕ್ಸ್ಟರ್ನಲ್ ಸಪೋರ್ಟ್ ತಗೋಬೋದು. ನಿಮಗೆ ಗೊತ್ತಿರ್ಬೋದು, ಈ ಕ್ರಿಶ್ಚಿಯಾನಿಟಿಲಿ ಒಂದು ಕನ್ಫೆಷನ್ ಇರುತ್ತೆ. ಅವರು ಪಾದ್ರಿಗಳ ಹತ್ರ ಹೋಗಿ ಅವರು ಮಾಡಿರುವ ತಪ್ಪನ್ನು ಒಪ್ಕೊಂಡು ಅಲ್ಲಿ ಒಂದು ಪಶ್ಚಾತ್ತಾಪ ಪಡ್ತಾರೆ. ಅಂದರೆ ಆ ವ್ಯಕ್ತಿ ಯಾರು ಅಂತ ಅವರಿಗೆ ಗೊತ್ತಿರಲ್ಲ, ಒಂದು ಪರದೆ ಇರುತ್ತೆ, ಪರದೆಯ ಹಿಂದೆ ವ್ಯಕ್ತಿ ಇರ್ತಾನೆ, ಅವನು ಮಾಡಿರೋದನ್ನ ಅವನು ಒಪ್ಪಿಸ್ತಾನೆ, ಅವರು ಅವರಿಗೆ ಸಮಾಧಾನ ಮಾಡ್ತಾರೆ, ಎಲ್ಲನ್ನೂ ದೇವರ ಪಾದಕ್ಕೆ ಬಿಡು, ದೇವರು ನಿನ್ನನ್ನು ಕ್ಷಮಿಸಿದಾನೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಅಫರ್ಮೇಷನಿಂದ ಮುಂದಿನ ದಿನದಲ್ಲಿ ಆ ವ್ಯಕ್ತಿ ಆರೋಗ್ಯವಂತನಾಗಿ ಬದುಕಲು ಸಾಧ್ಯ ಆಗುತ್ತೆ. ಹಾಗಾಗಿ ಈ ಅಪರಾಧಿ ಭಾವನೆ ಲಿಂಬಿಕ್ ಸಿಸ್ಟಮಲ್ಲಿ ಅದು ಜಾಸ್ತಿ ಇರೋದ್ರಿಂದ, ಅಮೆಗ್ಡೆಲಾ ಇನ್ಸುಲಾ ನೇರವಾಗಿ ಆಕ್ಟಿವೇಟ್ ಆಗೋದ್ರಿಂದ ಆದಷ್ಟು ಇಂತಹ ಭಾವನೆಗಳಿಗೆ ಒಳಗಾಗದೆ ವಿಶ್ಲೇಷಣೆಯನ್ನು ಮಾಡಿ, ತರ್ಕ ಮಾಡಿ, ಅನಾಲಿಸಿಸ್ ಇದೆಲ್ಲ ಹೇಳ್ತೀವಲ್ಲ, ಇದ್ರ ಜಾಗನೇ ಪ್ರಿಫ್ರಾಂಟಲ್ ಕಾರ್ಟೆಕ್ಸು ಅಥವಾ ಮೆಮಿಲಿಯನ್ ಬ್ರೈನ್ ಅಂತ ಅನ್ಬೋದು. ಇದನ್ನು ನಾವೇ ಆಕ್ಟಿವೇಟ್ ಮಾಡಿದಾಗ ಮಿಕ್ಕ ಜಾಗಗಳು ಫ್ಯೂಸಿಫಾರ್ಮ್ ಗೈರಿಸ್ ಆಗ್ಬೋದು, ಟೆಂಪೊರಲ್ ಗೈರಿಸ್ ಆಗ್ಬೋದು, ಮಾರ್ಜಿನಲ್ ಗೈರಿಸ್, ಇವೆಲ್ಲದನ್ನು ಡಿಆಕ್ಟಿವೇಟ್ ಆಗ್ತಾ ಬರುತ್ತೆ. ಹಾಗಾಗಿ ನಾವು ಸುಲಭವಾಗಿ ಈ ಭಾವನೆಯಿಂದ ಹೊರಬಂದು ಉತ್ತಮವಾದ ಜೀವನವನ್ನು ನಡೆಸಬಹುದು. ನಮಸ್ಕಾರ.